ಒಮ್ಮೆ ಲೈಸೆನ್ಸ್ ಬಗ್ಗೆ, ಅದರ ಬಗ್ಗೆ ಭಾರಿ ಕಂಪ್ಲೇಂಟ್ ಬರ್ತಾ ಇದೆ. ಬ್ರೋಕರ್ಸ್ಗಳ ಹಾವಳಿ ಭಾರಿ ಜಾಸ್ತಿ ಆಗಿದೆ. ಭಾರಿ ಕಂಪ್ಲೇಂಟ್ ಬರ್ತಾ ಇದೆ. ಟ್ರಯಲ್ ಕೊಡದೆ ಲೈಸೆನ್ಸ್ ಕೊಡ್ತಾ ಇದ್ದಾರೆ, ಬ್ರೋಕರ್ ಇಲ್ಲದೆ ಕೆಲಸಗಳಾಗ್ತಾ ಇಲ್ಲ ಅಂತ.
ಟ್ರಯಲ್ ಕೊಡದೆ ಲೈಸೆನ್ಸ್ ಇಲ್ಲ ಸರ್.
ಕೊಡಬಾರ್ದು, ಯಾರಿಗೂ ಕೊಡಬಾರ್ದು. ಆನಂತರ ಕೇರಳದವರಿಗೆ ಲೈಸೆನ್ಸ್ ಕೊಡ್ತಾರೆ. ಬ್ರೋಕರ್ಗಳ ಹಾವಳಿ ಭಾರಿ ಜಾಸ್ತಿ ಆಗಿದೆ RTOದಲ್ಲಿ.
ಬಟ್ ಆನ್ಲೈನ್ ಇದೆ.
ಬ್ರೋಕರ್ಗಳಿಲ್ಲದೆ ಕೆಲಸಗಳಲ್ಲಿ ಆಗುದಿಲ್ಲ. ಆನ್ಲೈನಲ್ಲಿ ಎಲ್ಲ ಫೇಲ್ ಆಗ್ತದೆ.
ಇಲ್ಲ ಸರ್. ಎಲ್ಲ ಆನ್ಲೈನಲ್ಲೇ ಬರುತ್ತೆ ಅಪ್ಲಿಕೇಶನ್.
ಈಗ ಎಲ್ಲಿ ಲೈಸೆನ್ಸ್ ಎಲ್ಲ ಇಶ್ಯೂ ಮಾಡೋದು ಎಲ್ಲಿ?
ಲೈಸೆನ್ಸ್ ಫೋಟೋ ತೆಗೆದು.
ಫೀಲ್ಡಲ್ಲಿ, ಮಂಗಳೂರಲ್ಲಿ. ದಿವಸಕ್ಕೆ ನನಗೆ ಒಂದು ಮೊನ್ನೆಯಿಂದ. ಸೊ ನೋಡ್ಕೊಳ್ಬೇಕು ಎಲ್ಲ ಕಡೆ. ಬ್ರೋಕರ್ಗಳ ಹಾವಳಿ ಜಾಸ್ತಿ ಆದರೆ ಕಷ್ಟ. ಜನ ಅಲ್ಲಿ ಹೀಗಾಗ್ತದೆ. ಕೇರಳದವರು ಬಂದು ಇಲ್ಲಿ ಲೈಸೆನ್ಸ್ ಮಾಡಲಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ವಿದೌಟ್ ಟ್ರಯಲ್ ಲೈಸೆನ್ಸ್ ಕೊಡುವುದನ್ನು ಮಾಡಬೇಡಿ. ಯಾರಿಗೂ ಕೊಡಬಾರ್ದು. ಯಾರು ಕೊಟ್ಟರೆ ಸಸ್ಪೆಂಡ್ ಮಾಡಿ ಅವರು ಇಮಿಡಿಯೇಟ್. ಯಾರು ನಾನು ಹೇಳಿದ್ರೆ ಕೊಡಬೇಡಿ. ಅಪ್ಲೈ ಮಾಡಿದವರು.
ಅದು FC sir.
FC ಆಗಿದ್ದು.
ಇನ್ಸ್ಪೆಕ್ಷನ್.
ರೀ ಟ್ಯಾಕ್ಸ್ ಕಟ್ಟುವವರು.
Sir, fitness.
Fitness ಮಗ ಹೊಸ ಗಾಡಿ.
28 form.
ವಾ.
28 form.
ನೀವು ರೊಕ್ಕಡ ಸೆಕ್ಷನ್?
ಸರ್, ನಾನು ಸೂಪರಿಂಟೆಂಡೆಂಟ್ ದೀಪಕ್.
ಎಂಟ್ರಿ ಇದೆಯಾ?
ಹೌದು ಸರ್.
ಹಾಂ.
ಎಂಟ್ರಿ ಈ ಕಡೆ ಇದೆ.
ಹೋಗಲ್ಲಿ ಅವರು ಇಲ್ಲಿ ಆನ್ಲೈನ್ ಏನಿದೆ ಫೈಲ್ ಎಲ್ಲ ಇದು ಹೊಸತಾ? ಹೊಸ ರಿಜಿಸ್ಟ್ರೇಷನ್ ಶೋರೂಮಿಂದ ಬರುವಂಥದ್ದು ಅವತ್ತವತ್ತೇ ಆಗ್ತದೆ.
20 ಡೇಸ್.
ರಿಜಿಸ್ಟ್ರೇಷನ್ ಆಗ್ಲಿಕ್ಕೆ ಅವತ್ತೇ ಆಗ್ತದೆ. ಕಾರ್ಡ್ ಸಿಕ್ ಹಾ?
ಫೀಸಲ್ಲಿ ಅವರಿಗೆ ನಂಬರ್ ಜನರೇಟ್ ಆಗಿರುತ್ತೆ.
ಕಟ್ಟಿದ ಕೂಡಲೇ.
ಕಟ್ಟಿದ ಕೂಡಲೇ ನಂಬರ್ ಜನರೇಟ್ ಆಗುತ್ತೆ. ಇಲ್ಲಿ ಟ್ಯಾಕ್ಸ್ ಪೇ ಆದ ತಕ್ಷಣ ನಂಬರ್ ಬರುತ್ತೆ.
ನೋಡು.
ನಮ್ಮಲ್ಲಿ ಸ್ಕ್ರೂಟಿನಿ ಮಾಡಿ ಅಪ್ರೂವ್ ಮಾಡೋದು ಅಷ್ಟೇ. ಗಾಡಿಯೆಲ್ಲ ಇನ್ಸ್ಪೆಕ್ಷನ್ ಇಲ್ಲ ಈಗ.
ಹೊಸದಕ್ಕಿಲ್ಲ.
ಇಲ್ಲ, ಹೊಸದಕ್ಕಿಲ್ಲ.
ತಿರುಮಲ ಹೊಂಡ. ಈಗ life
D S 4 DS ಸಾವಿರಕ್ಕಿಂತ ಕಮ್ಮಿ ಮಾಡೋದು.
DL. ಬೈಕೆಲ್ಲ ಆನ್ಲೈನ್ ಇದೆಲ್ಲ ಫೈ. ಹ್ಞೂ ಹ್ಞೂ ಎಷ್ಟು ಗಾಡಿ ಬರ್ತದೆ ಡೈಲಿ? ಕೊಡ್ಬೋದಲ್ಲ, that is not a problem.
But without test chance ಇಲ್ಲ.
ಅಲ್ಲಲ್ಲ.